गुरु गुरुराघवेन्द्र करुणीसो गुरु करुणे सो तव गुरु गुरुराघवेन्द्र करुणेसो तव गुरु चरणस्मरणे गुरुराघवेन्द्र गुरु गुरुराघवेन्द्र करुणीसः ಶರಣು ಜನಕ ಸುರ ತರು ವೇಂದೆ ನಿಸುತ ವರ ಮಂತ್ರಾಲಿ ಶರಣು ಜನಕ ಸುರ ತರು ವೇಂದೆನಿಸುತ ವರ ಮಂತ್ರಾಲ ಪುರದಿಮೇರೆಮ್ಗುರು ರಾಘವೇಂದ್ರ ಕರುಣಿ ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ ಗುರು ರಾಘವೇಂದ್ರ ಕರುಣಿಸೋ ಗುರು ರಾಘವೇಂದ್ರ ಕರುಣಿಸೋ ನಂದ ತೀರ್ಥರ ಮತ ಸಿಂಧುವಿಗೆ ಪೂರ್ಣಚಂದ್ರ ನೆನೆಸಿದ ಸುಧೀಂದ್ರ ನಂದ ಮತ ಸಿಂಧುವಿಗೆ ಪೂರ್ಣಚಂದ್ರ ನೆನೆಸಿದ ಸುಧೀಂದ್ರ ಕರೋದ್ಭವ ಗುರು ರಾಘವೇಂದ್ರ ಕರುಣಿಸೋ ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ ಗುರು ರಾಘವೇಂದ್ರ ಕರುಣಿಸೋ ಗುರು ರಾಘವೇಂದ್ರ ಕರುಣಿಸೋ ಧರೆಯೊಳು ಶರಣರ ಪೊರೆವಾ ಕಾರ್ಪರ ನರ ಹರಿಯ ನೊಲಿಸಿದ ಪರಿಮಳಾಚಾರ್ಯ ಧರೆಯೊಳು ಶರಣರ ಪೊರೆವಾ ಕಾರ್ಪರ ನರ ಹರಿಯ ನೊಲಿಸಿದ ಪರಿಮಳಾಚಾರ್ಯ ಗುರು ರಾಘವೇಂದ್ರ ಕರುಣಿಸೋ ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ ಗುರು ರಾಘವೇಂದ್ರ ಕರುಣಿಸೋ ಗುರು ರಾಘವೇಂದ್ರ ಕರುಣಿಸೋ ಗುರು ರಾಘವೇಂದ್ರ ಕರುಣಿಸೋ